ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಎರಡು ದಿನದಿಂದ ಮಳೆ ಹತ್ಕೊಂಡಿತ್ತು. ಇವತ್ತು ಸ್ವಲ್ಪ ಮಳೆ ಕಡಿಮೆ ಆಗಿದೆ. ನೋಡಿ, ಫುಟ್ಬಾಲ್ ಇಲ್ಲಿ ತುಂಬ ಚೆನ್ನಾಗಿ ಅರಳ್ಕೊಂಡಿದೆ ಇವತ್ತು. ಇನ್ನೂ ಮೂರು ಅರಳದಿದೆ, ಅರಳದಾಗ ತೋರಿಸ್ತೀನಿ. ಹಾಗೆ ಮಲ್ಲಿಗೆ ಗಿಡದಲ್ಲಿ ಮತ್ತೆ ಮೊಗ್ಗುಗಳು ಶುರುವಾಗಿದೆ. ನೋಡೋ ಗಿಡಗಳಲ್ಲಿ ಹೂಗಳು ನೋಡೋದೇ ಒಂದು ಚಂದ. ವಾತಾವರಣ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ ಇವತ್ತು. ನಿನ್ನೆ ಪೂರ್ತಿ ಅಂತೂ ಮಳೆ ಇತ್ತು. ನೋಡಿ, ಈ ಪಾಟಲ್ಲಿ ಒಂದು ಸ್ವಲ್ಪ ನೀರು ನಿಂತ್ಕೊತಾ ಇತ್ತು, ಅದಕ್ಕೆ ಬಗ್ಸಿ ಇಟ್ಟಿದ್ದೀನಿ ಇದನ್ನು. ಇದರಲ್ಲಿ ಏನಾದ್ರು ನೀರು ನಿಂತ್ಕೊಂತು ಅಂದರೆ ಆ ಕೊಡ್ಯಾಕ್ಸ್ ಮೆತ್ತಗಾಗಿ ಗಿಡ ಹಾಳಾಗೋ ಚಾನ್ಸಸ್ ಜಾಸ್ತಿ. ಹಾಗಾಗಿ ನಾನು ಅದನ್ನು ಕೆಳಗಡೆ ಇಟ್ಟಿದ್ದೀನಿ. ಹಾಗೆ ಹೂಗಳೇನೆಂದರೆ ನಿನ್ನೆ ಪೂರ್ತಿಯಾಗಿ ಮಳೆ ಇರೋದ್ರಿಂದ ಬೇಗ ಹೂಗಳೆಲ್ಲ ಹಾಳಾಗಿಬಿಟ್ಟಿದೆ. ಸ್ವಲ್ಪ ಮಳೆ ಸ್ವಲ್ಪ ಬಿಸಿಲು ಆ ಥರ ಬರ್ತಾಯಿದ್ರೆ ಗಿಡಗಳಲ್ಲಿ ಹೂಗಳು ತುಂಬಾ ಚೆನ್ನಾಗಿ ಕಾಣುತ್ತೆ, ಇಲ್ಲಾಂದರೆ ಬೇಗ ಹೂವು ಹಾಳಾಗಿಬಿಟ್ಟಿರುತ್ತೆ. ಎಲ್ಲ ಗಿಡದಲ್ಲೂ ತುಂಬ ಚೆನ್ನಾಗಿ ಹೂಗಳೆಲ್ಲ ಬರ್ತಾಯಿದೆ. ಎಲೆಗಳು ಕೂಡ ಅಷ್ಟೇ ತುಂಬ ದೊಡ್ಡದಾಗಿ ಶೈನಿಂಗಾಗಿ ಇದೆ. ಇದೊಂದು ದಾಸವಾಳ, ಇದು ಹೈಬ್ರಿಡ್ ದಾಸವಾಳ. ಇದು ಇನ್ನೂ ಅರಳಿಲ್ಲ, ಯಾಕಂದರೆ ಇನ್ನೂ ಬಿಸಿಲು ಬಿದ್ದಿಲ್ಲ. ಇವತ್ತು ಬಿಸಿಲು ಬೀಳ್ಬೋದು ಅಂತ ಅನಿಸುತ್ತೆ, ಆ ಥರ ವಾತಾವರಣ ಇದೆ. ನೋಡಿ, ಗಿಡ ಎಷ್ಟು ಫ್ರೆಶ್ ಆಗಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಂತ. ಯಾಕಂದರೆ ಮಳೆ ನೀರು ಒಂದು ರೀತಿ ಫರ್ಟಿಲೈಸರ್ ಇದು ಗಿಡಗಳಿಗೆ. ಒಂದೇ ಸರಿ ಮಳೆ ಆದರೆ ಗಿಡಗಳು ಅಷ್ಟು ಫ್ರೆಶ್ಶಾಗಿ ಕಾಣುತ್ತೆ. ಯಾಕಂದರೆ ಈ ಬೇಸಿಗೆನಲ್ಲಿ ನನ್ನ ಗಿಡಗಳು ಒಂಥರ ಆಗಿಬಿಟ್ಟಿತ್ತು. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಆಲ್ಮಂಡದಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ, ಆದರೆ ಎಲೆಗಳು ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಮಳೆಗಾಲದಲ್ಲಿ ಏನಂದರೆ ನೀವು ಅವಾಗವಾಗ ಸ್ವಲ್ಪ ಪಾಟ್ಗಳನ್ನು ಚೆಕ್ ಮಾಡ್ತಾ ಇರಬೇಕು. ಇನ್ನು ನಾನು ಕೆಳಗಡೆ ಬಂದು ಒಂದು ಸ್ವಲ್ಪ ಕೆಲಸ ಮಾಡಿಕೊಂಡೆ ನನ್ನ ಬಾಲ್ಕನಿನಲ್ಲಿ. ನಾನು ನಿನ್ನೆ ಒಂದು ಒಂದಿಷ್ಟು ಸ್ನೇಕ್ ಪ್ಲ್ಯಾಂಟನ್ನೆಲ್ಲ ರಿಪೋರ್ಟ್ ಮಾಡಿದ್ದೆ, ಅದನ್ನು ಒಳಗಡೆ ತಂದಿಟ್ಟಿದ್ದೀನಿ. ಇದು ನೋಡಿ, ನನ್ನ ಮಗಳು ಹನ್ನೆರಡು ತಿಂಗಳದವಳಿದ್ದಾಗ ನಾನು ತೆಗೆಸಿದ್ದು, ಇಲ್ಲಿಟ್ಟಿದ್ದೀನಿ. ಇದು ಮೇನ್ ಡೋರ್ ಎಂಟ್ರೆನ್ಸ್ಗೆ ಈ ರೀತಿ ಮೂರು ಶೆಲ್ಫ್ ಇದೆ. ಇಲ್ಲಿ ನಾನು ಈ ರೀತಿಯಾಗಿ ಸದ್ಯಕ್ಕೆ ಇಟ್ಕೊಂಡಿದ್ದೀನಿ. ನಾನು ಮೆಲ್ಲಗೆ ಒಂದು ಸ್ವಲ್ಪ ಮನೆಗೆ ಮನೆಯಲ್ಲಿ ವಸ್ತುಗಳನ್ನು ಅಡ್ಜಸ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಇಷ್ಟು ದಿನ ಮನೆಯಲ್ಲಿ ಇರಲಿಲ್ಲ, ಈಗ ನಾನು ಹೊಂದಿಸ್ಕೊತಾ ಇದ್ದೀನಿ. ನಾನು ಮೊದಲು ಕೂಡ ಮನೆ ಒಳಗಡೆ ಒಂದಿಷ್ಟು ಗಿಡಗಳನ್ನು ಇಟ್ಟಿದ್ದೆ, ಅದನ್ನೆಲ್ಲ ತೆಗೆದು ನಾನು ಇಲ್ಲದೆ ಇರಬೇಕಾದ್ರೆ ಬಾಲ್ಕನಿಗೆ ಶಿಫ್ಟ್ ಮಾಡಿದ್ದೆ. ಬಟ್ ಈಗ ವಾಪಸ್ ಬಂದಿರೋದ್ರಿಂದ ಮತ್ತೆ ಮನೆ ಒಳಗಡೆ ನಾನು ಗಿಡಗಳನ್ನು ಇಟ್ಟಿದ್ದೀನಿ. ಇದು ನೋಡಿ ಝಿಝಿ ಪ್ಲ್ಯಾಂಟು, ಧೂಳಿಗೆ ಈ ರೀತಿಯಾಗಿದೆ. ಒರೆಸಿದ್ರೆ ನೋಡಿ ಎಷ್ಟು ಶೈನಿಂಗಾಗಿ ಬಂತು ಅಂತ. ಅದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಈಗ ಮೆಲ್ಲಗೆ ಕ್ಲೀ ನಾನು ಹೊಂದಿಸ್ಕೊತಾ ಇದ್ದೀನಿ. ಈಗ ನೋಡಿ, ಇದು ಎರಡು ಗಿಡ ನಾನು ತೊಗೊಂಡು ಬಂದಿಟ್ಟಿದ್ದೀನಿ. ಇದು ಒಂದು ಸಿಂಗೋನಿಯಮ್ಮು, ನಾನು ಆಗಲೇ ತೋರಿಸಿದ್ದು ಪಿಂಕ್ ಸಿಂಗೋನಿಯಮ್ಮು, ಇದು ಗ್ರೀನು, ಆಮೇಲೆ ಇದು ಡೆಫನ್ ಬೀಚಿಯಾ.
ಇದನ್ನು ಕೂಡ ನಾನು ಇಲ್ಲಿ ತೊಗೊಂಡು ಬಂದಿಟ್ಟಿದ್ದೀನಿ. ಸ್ವಲ್ಪ ಪಾಟ್ಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒಳಗಡೆ ತೊಗೊಂಡು ಬಂದು ಇಟ್ಟಿದ್ದೀನಿ ನಾನು. ಹಾಗೆ ಇದು ಒಂದು ಫೆಲೋಡೆಂಡ್ರಾನ್ ಜಾತಿಗೆ ಸೇರಿದ್ದು. ಇದು ನೀರಲ್ಲೂ ಬೆಳೆಯುತ್ತೆ, ಮಣ್ಣಲ್ಲೂ ಬೆಳೆಯುತ್ತೆ. ತುಂಬ ಚೆನ್ನಾಗಿ ಈಸಿ ಗ್ರೋ ಆಗಿರುವಂಥದ್ದು. ಇದನ್ನು ಕಟಿಂಗ್ ಮಾಡಿದೆ ನಾನು, ತುಂಬ ಸ್ವಲ್ಪ ಚೆನ್ನಾಗಿ ಬೆಳೆದಿರಲಿಲ್ಲ ಅದು. ಕಟಿಂಗ್ ಮಾಡಿ ಅದನ್ನು ನೀರಲ್ಲಿ ಹಾಕಿದ್ದೀನಿ. ಒಂದಿಷ್ಟು ಎಲೆಗಳನ್ನು ಈ ಪಾಟಲ್ಲೇ ಇಟ್ಟಿದ್ದೀನಿ. ಇದನ್ನೆಲ್ಲ ನಾನು ಆ ಪಾಟು ಖಾಲಿಯಾಗಿದೆ, ಅದರಲ್ಲಿ ಗಿಡ ಹಾಕಬೇಕು. ಹಾಗೆ ಆ ಕಟಿಂಗ್ ಮಾಡಿರೋದನ್ನೆಲ್ಲ ಈ ರೀತಿಯಾಗಿ ಒಂದು ಜಗ್ಗಲ್ಲಿ ನೀರನ್ನು ತುಂಬಿಸ್ಬಿಟ್ಟು ಈ ಕಟಿಂಗ್ಸನ್ನು ಇಟ್ಟಿದ್ದೀನಿ. ಇದರಲ್ಲಿ ಒಂಚೂರು ಬೇರು ಬಂದ ತಕ್ಷಣ ಒಂದು ಗಿಡನ ನಾನು ಮಣ್ಣಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಉಳಿದಿದ್ದನ್ನು ನೀರಲ್ಲಿ ಹಾಗೆ ಇಡ್ತೀನಿ. ಇದರಲ್ಲಿ ಇನ್ನೊಂದು ಜಾತಿ ಬರುತ್ತೆ ಫೆಲೋಡೆಂಡ್ರೋನ್ದೇ, ಅದು ಪೂರ್ತಿಯಾಗಿ ಗ್ರೀನಿಶ್ ಬರುತ್ತೆ ಆ ಥರದ ಗಿಡ. ಅದನ್ನು ಕೂಡ ನೀವು ನೀರಲ್ಲೂ ಬೆಳೆಸ್ಬೋದು, ಮಣ್ಣಲ್ಲೂ ಬೆಳೆಸ್ಬೋದು. ಅದನ್ನು ನಾನು ಅದನ್ನು ಕೂಡ ನಾನು ನೀರಲ್ಲಿ ಹಾಕಿಟ್ಟಿದ್ದೀನಿ ನೋಡಿ. ಇದು ಅದು ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಅಲ್ಲಿ ಇಟ್ಟಿದ್ದೆ, ತೊಗೊಂಡು ಬಂದು ಈಗ ಇಲ್ಲಿಟ್ಟಿದ್ದೀನಿ. ಚಿಕ್ಕ ಚಿಕ್ಕ ಪಾಟ್ಗಳನ್ನು ಈ ಕಡೆ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ರಬ್ಬರ್ ಪ್ಲ್ಯಾಂಟು, ಮನಿ ಪ್ಲ್ಯಾಂಟ್ ಎಲ್ಲ ಇಟ್ಟಿದ್ದೆ, ಅದನ್ನೆಲ್ಲ ಒಳಗಡೆ ಇಟ್ಟಿದ್ದೀನಿ. ನಿನ್ನೆ ಒಂದೆರಡು ರೀಪಾಟ್ ಮಾಡಿದ್ನಲ್ಲ, ಅದನ್ನ ತೊಗೊಂಡು ಬಂದು ಇಲ್ಲಿಟ್ಟಿದ್ದೀನಿ ನೋಡಿ. ಇದು ಒಂದು ಝೀಝಿ ಪ್ಲ್ಯಾಂಟ್ ಹೊರಗಡೆ ಇದೆ, ಇನ್ನು ಎರಡು ಒಳಗಡೆ ಇಟ್ಕೊಂಡಿದ್ದೀನಿ ನಾನು. ಹಾಗೆ ಈ ಕಿಟಕಿಗೆ ಒಂದಿಷ್ಟು ಹ್ಯಾಂಗಿಂಗನ್ನು ಹಾಕ್ಕೊಂಡಿದ್ದೇನೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಫ್ರೆಂಡ್ಸ್. Thank you.